You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣಂತ. ಬ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇವತ್ತು ಬೆಳಗ್ಗೆ ನಾವು ನಮ್ಮ ಊರಿಗೆ ಬಂದ ರೀಚ್ ಆದೀವಿ ನೋಡ್ರಿ. ಹಿಂದಿನ ದಿವಸದ ಬ್ಲಾಗಲ್ಲಿ ನಾನು ತೋರಿಸಿದ್ನಿ ಊರಿಗೆ ಹೊಂಟೇವು ನಾವು ಅಂತೇಳಿ. ಇವಾಗ ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಶುರು ಮಾಡಿಬಿಟ್ಟಿದ್ನಿ. ಇವಾಗ ನಮ್ಮ ಊರ ಸನೇಕ ಬಂದವು ನೋಡ್ರಿ. ಈಗ ಇನ್ನೊಂದು ಹತ್ತಿರ ಒಂದು ಐದು ನಿಮಿಷದೊಳಗೆ ಹೋಗಿ ರೀಚ್ ಆಗಿಬಿಡ್ತೀವಿ. ನಿನ್ನೆ ಲೇಟಾಗಿ ಬಂದಿದ್ದೀವಲ್ಲ, ಅಲ್ಲಿ ಹನ್ನೆರಡು ಗಂಟೆಗೆ ಹನ್ನೆರಡುವರೆಗೆ ಬಸ್ ಬಂದಿತ್ತು. ಹಾಗಾಗಿ ಇಲ್ಲಿ ಬರೋದು ಲೇಟ್ ಆಯಿತು. ಪ್ರತಿ ಸರಿ ನಾವು ಏಳುವರೆಗೆಲ್ಲ ಬಂದು ರೀಚ್ ಆಗಿಬಿಡ್ತಿದ್ವಿ. ಆದರೆ ಇವತ್ತು ಒಂಬತ್ತು ಒಂಬತ್ತುವರೆ ಆದರೂ ನಾವಿನ್ನು ಮನೆಗೆ ಬಂದೇ ಇರಲಿಲ್ಲ. ಸ್ವಲ್ಪ ಲೇಟ್ ಆಯಿತು. ರಾತ್ರಿ ಲೇಟಾಗಿರೋದ್ರಿಂದ ಬೆಳಗ್ಗೆ ರೀಚ್ ಆಗೋದನ್ನು ಲೇಟ್ ಆಯಿತು. ಇವಾಗ ಹೊಂಟೇವು ನೋಡ್ರಿ ನಮ್ಮೂರಿಗೆ. ಬಂದು ಇವಾಗ ನಮ್ಮೂರಿಗೆ ರೀಚ್ ಆದೀವಿ ನಾವು ಬಸ್ ಸ್ಟ್ಯಾಂಡಕ್ಕೆ. ಇದು ನಮ್ಮೂರು ಬಸ್ ಸ್ಟ್ಯಾಂಡ್ ನೋಡ್ರಿ, ಹರವಳ್ಳಿ ಬಸ್ ಸ್ಟ್ಯಾಂಡು. ಇವಾಗ ಇಳಿದು ನಮ್ಮ ಗಾಡಿ ಬಂದಿತ್ತು. ಗಾಡಿ ಒಳಗೆಲ್ಲ ಲಗೇಜ್ ಹಾಕ್ಕೊಂಡು ಇವಾಗ ನಾವು ನಮ್ಮ ಮನೆಗೆ ಹೊಂಟೀವಿ. ನಮ್ಮ ಮನೆಗೆ ಬಂದ ತಕ್ಷಣ ಏನೋ ಒಂಥರ, ನಮ್ಮ ಊರಿಗೆ ಬಂದ ತಕ್ಷಣ ಏನೋ ಒಂಥರ ಸಮಾಧಾನ ನೋಡ್ರಿ. ಇಷ್ಟು ದಿವಸದಿಂದ ದೀಪಾವಳಿಗೆ ಹೋಗ್ಬೇಕು ಹೋಗ್ಬೇಕಂತ ವೇಟ್ ಮಾಡಕತ್ತಿದ್ದೀವಿ. ಫೈನಲಾಗಿ ಊರಿಗೆ ಬಂದೇವಿ. ಇನ್ನು ಮನೆಗೆ ಹೋಗಿ ಹಂಗೆ ಹೆಂಗೂ ಲೇಟ್ ಆಗಿಬಿಟ್ಟಿತ್ತು. ಇವತ್ತು ನಾವು ಹೊರಗಡೆ ಬೇರೆ ಹೋಗೋದಿತ್ತು ಶಾಪಿಂಗ್ ಮಾಡೋಕೆ. ಲೇಟ್ ಆಗಿರೋದ್ರಿಂದ ನಮ್ಮ ಅತ್ತಿಗೆ ಮುಂಚೆನೇ ಫೋನ್ ಮಾಡಿ ಹೇಳಿಬಿಟ್ಟಿದ್ದೀವಿ, ನಾಷ್ಟ ಎಲ್ಲ ರೆಡಿ ಮಾಡಿಟ್ಟಿರಿ, ಬಂದ ತಕ್ಷಣ ಜಳಕ ಮಾಡಿ ನಾಷ್ಟ ತಿಂದವರು ಹೋಗ್ಬಿಡೋಣ ಅಂತೇಳಿ. ಹಾಗಾಗಿ ಅವರು ನಾವು ಹೋಗ್ಬಿಡ್ಕ ಎಲ್ಲ ಮಾಡಿದರು. ನಾವು ಹೋದವ್ರನ್ನ ಬೇಗ ಬೇಗ ಸ್ನಾನ ಮಾಡ್ಕೊಂಡಿವಿ. ಸ್ನಾನ ಮಾಡಿ ಉಪ್ಪಿಟ್ಟು ಮಾಡಿದರು, ಉಪ್ಪಿಟ್ಟು ತಿಂದಿವಿ. ಹಂಗೆ ಎಲ್ಲ ಅಡ್ಗೆನೂ ಮಾಡಿಬಿಟ್ಟಿದ್ರು ಅವ್ರು. ರೊಟ್ಟಿ ಒಂದು ಮಾಡಿರಲಿಲ್ಲ ಅಷ್ಟೆ, ಅನ್ನ ಪಲ್ಯ ಸಾರು ಎಲ್ಲನೂ ಮಾಡಿದರು. ನಾವು ಮಧ್ಯಾಹ್ನ ಇನ್ನು ಬರೋದು ಲೇಟ್ ಆಕತಿ, ಅಲ್ಲೇ ಹೊರಗಡೆನ ಊಟ ಮಾಡೋಣ ಅಂತೇಳಿ ಮಧ್ಯಾಹ್ನ ಅಡುಗೆ ಏನು ಮಾಡತ್ತಿದ್ರಲ್ಲ ಅದನ್ನು ಅಷ್ಟಕ್ಕೆ ಸ್ಟಾಪ್ ಮಾಡಿಸಿ ಉಪ್ಪಿಟ್ಟು ಮಾಡಿದರು. ಅದನ್ನ ತಿಂದು ರೆಡಿಯಾಗಿ ಹೋದೀವಿ ನಾವು. ಸಾನ್ವಿಗೆ ನೋಡ್ರಿ ನಿನ್ನೆ ಮಳ್ಯಾಗ ಭಾಳೊತ್ತನ ನಿಂತಿದ್ದಕ್ಕೋ ಏನೋ ಗೊತ್ತಿಲ್ಲ, ನಾವು ಊರಿಗೆ ಹೋಗಿ ರೀಚ್ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ಜ್ವರ ಬಂದುಬಿಟ್ಟು ಆಕೆಗೆ. ನಾನು ಆಕೆ ಆರಾಮದಾಳಲ್ಲ ಅಂಥೇಳಿ ಔಷಧಿ ಬೇರೆ ಏನು ತೊಗೊಂಡು ಹೋಗಿರಲಿಲ್ಲ. ನಮ್ಮ ಮನೆಯವ್ರು ಹಂಗೆ ಮತ್ತೆ ಬೆಳವಡಿಗೆ ಹೋಗಿ ತೊಗೊಂಡು ಬಂದರು, ಔಷಧ ತೊಗೊಂಡು ಬಂದರು. ಆಕೆಗೆ ಹೋಗಿದ ತಕ್ಷಣ ಹಾಕಿ ಮಲಗಿಸಿನಿ. ಆವಾಗ ಸ್ವಲ್ಪ ಜ್ವರ ಕಡಿಮೆ ಅದು. ಇಷ್ಟು ದಿವಸ ಬೆಂಗಳೂರಾಗೆಲ್ಲ ಚಲೋ ಇದ್ಲು, ಇವತ್ತು ಊರಿಗೆ ಬರ್ತಿದ್ದಂಗೆ ನೋಡ್ರಿ ಆಕೆಗೆ ಊರಿಗೆ ಹೋಗಿ ನಾವು ವಾಪಸ್ ಬರೋ ಕೊಡಕ್ಕೆ ನಾವು ಒಂದು ವಾರ ಹೋಗಿದ್ದು. ಒಂದು ವಾರದೊಳಗಂತೂ ಪಾಪ ನಾಲ್ಕೈದು ದಿವ್ಸ ಜ್ವರ ಬಂದು ಮಲ್ಕೊಂಡು ಬಿಟ್ಲಕ್ಕಿ. ಏನು ಆಕಿ ಅಷ್ಟು ನೀಟಾಗಿ ಎಂಜಾಯ್ ಮಾಡಲೇ ಇಲ್ಲ. ಅದೊಂದು ಬೇಜಾರಾಯಿತು. ಬಂದೀವಿ ನೋಡ್ರಿ, ಇವಾಗ ಬಂದ ರೀಚ್ ಅದೀವಿ. ಹಂಗೆ ನಾಷ್ಟ ಎಲ್ಲ ಮಾಡಿಕೊಂಡು ರೆಡಿಯಾಗಿದ್ದೇವೆ. ಸಾನ್ವಿಗೆ ಸ್ನಾನ ಎಲ್ಲ ಏನು ಮಾಡಿಸ್ಲಿಲ್ಲ, ಬರೀ ಡ್ರೆಸ್ ಚೇಂಜ್ ಮಾಡಿ ರೆಡಿ ಮಾಡಿದ್ದೇನೆ. ನಾವಿವತ್ತು ಸ್ವಲ್ಪ ಹಬ್ಬಕ್ಕೆ ಏನೇನು ಬೇಕಲ್ಲ ಅದನ್ನೆಲ್ಲ ತರಬೇಕಂತ ಹೊಂಟಿದ್ದೀವಿ. ಸಾನ್ವಿನ ಅಲ್ಲೇ ನಮ್ಮ ತಂಗಿ ಮನ್ಯಾಗ ಬಿಟ್ಟು ನಾವು ಇಡೀ ದಿವಸ ಶಾಪಿಂಗ್ ಮಾಡಿಕೊಂಡು ಬರುವಾಗ ಕರ್ಕೊಂಡು ಬಂದ್ರಾತಂತೇಳಿ ಸಾನ್ವಿಗೇನು ರೆಡಿ ಮಾಡೀನಿ. ಆಕಿ ಅದಿತಿ ಹತ್ರ ಹೋಗೋದನ್ನಂತಲೇ ಫುಲ್ ಎದ್ದು ರೆಡಿ ಆದ್ಲು. ಸ್ವಲ್ಪ ಜ್ವರ ಕಡಿಮೆ ಆಗಿದ್ದು ಈಗ. ಅದಕ್ಕೆ ನಾನು ಬರೀ ಕೈ ಕಾಲು ಮುಖ ಅಷ್ಟೇ ತೊಳ್ಸೀನಿ, ಸ್ನಾನ ಎಲ್ಲ ಏನು ಮಾಡ್ಸೋಕೆ ಹೋಗಲಿಲ್ಲ. ಮತ್ತು ವಾಪಸ್ ಜ್ವರ ಬಂದ್ಗಿಂದವ ಅಂಥೇಳಿ ಇವಾಗ ಸ್ವಲ್ಪ ಕಡಿಮೆ ಆಗಿದ್ದು. ಹಾಗಾಗಿ ರೆಡಿಯಾಗಿ ಇವಾಗ ನಾವು ಹೊಂಟೇವು ನೋಡ್ರಿ.
ಮಲಪ್ರಭಾ ನದಿ ಮೇಲೆ ಹೋಗೋದು ನೋಡ್ರಿ. ಎಷ್ಟು ನೀರು ಬಂದತ್ತಂದ್ರೆ ಸಿಕ್ಕಾಪಟ್ಟೆ ನೀರು ಬಂದಿತ್ತು ನೋಡ್ರಿ. ಮಳೆ ಬೇರೆ ಜಾಸ್ತಿ ಆಗಿಬಿಟ್ಟತಿ ಈ ವರ್ಷ. ಇದ್ರ ಮ್ಯಾಲೆ ಹೋಗ್ಬೇಕಾದ್ರೆ ಒಂಥರ ಭಯ ಆಗತ್ತಿರ್ತೈತಿ, ಯಾವಾಗ ನಾವು ಇದನ್ನು ದಾಟಿ ಹೋಗ್ಬಿಡ್ತೇವೆ ಅಂತೇಳಿ. ಅಷ್ಟರ ಮಟ್ಟಿಗೆ ನೀರು ಬಂದೈತೆ ನೋಡ್ರಿ. ಹಂಗೆ ಒಂದು ವೀಡಿಯೋ ಮಾಡ್ಕೊತ ಇವಾಗ ನಾವು ಬೈಲೊಂಗಲ್ಗೆ ಹೊಂಟೀವಿ. ಎಲ್ಲ ಏನೇನು ಬೇಕಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡ್ಕೊಂಡು ಹೋಗಿದ್ದೆ ನಾನು. ಬಂದು ಬೈಲೊಂಗಲ್ಗೆ ರೀಚ್ ಆದೀವಿ. ಹಂಗೆ ಸಾನ್ವಿನೂ ನಾನು ನಮ್ಮ ತಂಗಿ ಮನೆಗೆ ಕಳ್ಸೀನಿ. ಕಳಿಸಿ ಫಸ್ಟ್ ನಾವು ಪತ್ತಾರ ಹತ್ರ ಬಂದಿದ್ದು ನೋಡ್ರಿ. ಇವತ್ತು ಸಂಡೇ ಆಗಿರೋದ್ರಿಂದ ಅವರು ಎರಡು ಗಂಟೆಗೆಲ್ಲ ನಾವು ಹೋಕ್ಕೇವೆ ಅಂತ ಹೇಳಿದರು. ಹಾಗಾಗಿ ಫಸ್ಟ್ ಬಂದು ಇಲ್ಲಿ ನಾನು ಬೆಳ್ಳಿ ಆರತಿ ತೊಗೊಂಡು. ಹಿಂದಿನ ದಿವಸ ನಾನು ಅವ್ರಿಗೆ ಫೋನ್ ಮಾಡಿದ್ನಿ, ಅವರ ಆಯಿತು ತೆಗೆದಿಡ್ತೇವೆ ಬರ್ರಿ ಅಂತ ಹೇಳಿದರು. ಬೆಳ್ಳಿ ಆರತಿ ಒಂದು ಮೂರು ಸೈಜ್ ತೆಗೆದಿಟ್ಟಿದ್ರು. ನನಗೆ ಇದು ಮೀಡಿಯಮಲ್ಲಿರೋದು ಇಷ್ಟ ಆಯಿತು. ಅಗದಿ ದೊಡ್ಡದನ್ನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಇನ್ನೊಂದು ಭಾಳ ಸಣ್ಣದಿತ್ತು, ಅದನ್ನು ನಾನು ತೊಗೊಳ್ಳಿಲ್ಲ. ಮೀಡಿಯಮ್ ಆಗಿರೋದು ತೊಗೊಂಡು ಹಂಗೆ ತೊಗೊಂಡು ಇಲ್ಲಿ ಅದ ರೋಡೊಳಗೆ ಪಾತ್ರೆ ಅಂಗಡಿ ಇತ್ತು. ಇಲ್ಲಿ ನಮ್ಮ ಅತ್ತಿಗೆ ಮಿಕ್ಸಿ ಬೇಕನ್ನತ್ತಿರೋರು ಭಾಳ ದಿವಸದಿಂದ. ಅವ್ರ ಹತ್ರ ಮಿಕ್ಸಿ ಇಲ್ಲ, ಅಂದ್ರೆ ನನ್ನ ಮದುವೆಯಾಗಿಂದ ಇತ್ತು, ಅದೆಲ್ಲ ಕೆಟ್ಟಿತ್ತು. ಬರೀ ರಿಪೇರಿ ಮಾಡಿಸೋದು ಮಾಡೋದು ಮಾಡತ್ತಿದ್ರು, ಸರಿಯಾಗಿ ನೀಟಾಗಿ ಸಣ್ಣನೂ ಆಗ್ತಿರಲಿಲ್ಲ. ಹಾಗಾಗಿ ಅವ್ರಿಗೊಂದು ಪ್ರೆಸ್ಟೀಜಿದು ಹೊಸ ಮಿಕ್ಸಿ ಕೊಡ್ಸೀನಿ. ಅಲ್ಲಿಂದ ಇವಾಗ ಚುಮ್ಮರಿ ಕರ್ದಾನಿ ತೊಗೊಳಕ್ಕೆ ಬಂದೀವಿ ನೋಡ್ರಿ. ಒಂದು ದಿನಸಿ ಐಟಮ್ಸ್ ಏನಿತ್ತಲ್ಲ ಅದ್ರದ್ದೆಲ್ಲ ಲಿಸ್ಟ್ ಮಾಡಿ ಅಂಗಡಿ ಒಳಗೆ ಕೊಟ್ಟು ಬಂದಿದ್ದೀವಿ. ಅವರು ಕಟ್ಟಾಕತ್ತಿದ್ರು. ಈ ಕಡೆ ಚುಮ್ಮರಿ ಕರ್ದಾನಿ ತೊಗೊಂಡು ಹೋದ್ರಾತು ಅಂತೇಳಿ ಬಂದೀವಿ. ಒಂದು ಚೀಲ ಚುಮ್ಮರಿ ತೊಗೊಂಡಿವಿ. ಇದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ರ ನೋಡ್ರಿ, ಬೈಲೊಂಗಲಾಗ. ಇಲ್ಲೇ ನಾವು ಪ್ರತಿ ವರ್ಷ ತೊಗೊಂಡಿರ್ತೇವೆ. ಚುಮ್ಮರಿ ಎಲ್ಲ ತೊಗೊಂಡು ಇವಾಗ ಹೋಟೆಲಿಗೆ ಬಂದೀವಿ. ಯಾಕಂದ್ರೆ ಮಧ್ಯಾಹ್ನ ಆಗಿಬಿಟ್ಟಿತ್ತು ನಾವು ಅಡ್ಡಾಡೋಬಿಡ್ಕ. ನಾನು ಎಲ್ಲ ಕಡೆ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ, ಎಲ್ಲೆಲ್ಲಿ ನೆನಪಾಗ್ತೈತಲ್ಲ ಅಲ್ಲಲ್ಲಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಆಗಿರೋದ್ರಿಂದ ಬರ್ರಿ ಊಟ ಮಾಡೋಣಂತ ಬಂದೀವಿ. ಇಲ್ಲಿ ಪೂರಿ, ದೋಸೆ, ಇಡ್ಲಿ ಇದ ಇತ್ತು. ಹಾಗಾಗಿ ಪೂರಿ ತಿಂದ್ವಿ. ತಿಂದ ಮತ್ತು ವಾಪಸ್ ಇವಾಗ ಸಾನ್ವಿನ ಕರ್ಕೊಂಬರಾಕಂತೇಳಿ ಹೋಗಿದ್ವಿ. ನಮ್ಮ ತಂಗಿ ಸಾನ್ವಿನ ಕರ್ಕೊಂಡು ಬರಾಕತ್ತಿದ್ಲು. ಆರುಣ್ ಬಂದು ಇಲ್ಲಿ ನನ್ನ ಹತ್ರ ಬಿಟ್ಟು ಹೋಗಿದ್ಲು. ನಾನು ಮನೆಗೆ ಹೋಗಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಹೋಗಲಿಲ್ಲ. ಆರುಣ ಇಲ್ಲೇ ಕರ್ಕೊಂಡು ಕುಂತೀನಿ ನೋಡಿರಿ. ಮತ್ತು ಆಮೇಲೆ ಸಾನ್ವಿನೂ ಕರ್ಕೊಂಡು ಬಂದರು. ನಮ್ಮ ಅತ್ತಿನೂ ಮನೆಗೆ ಹೋಗಿದ್ದರು. ಹೋಗಿ ಅವರ ಹಬ್ಬಕ್ಕೆಲ್ಲರನ್ನೂ ಕರೆದು ಬಂದರು. ಒಂದು ಐದು ಹತ್ತು ನಿಮಿಷ ಅಷ್ಟೇ, ಯಾಕಂದ್ರೆ ಬೆಳಗ್ಗೆಯಿಂದ ನಾವು ಬಂದಿದ್ದೀವಿ, ಸಂಜೆ ಆಗಿಬಿಟ್ಟಿತ್ತೀಗ ಮನೆಗೆ. ಮತ್ತು ನಾವು ಹೋಗಿ ಮಾತಾಡ್ಕೊತ ನಿಂತ್ರೆ ಲೇಟ್ ಆಗ್ತದಂತೇಳಿ ಹೋಗಿರಲಿಲ್ಲ. ಇವಾಗ ಮತ್ತು ನಮ್ಮ ಅತ್ತೆ, ನಮ್ಮವ್ವ, ನಮ್ಮ ತಂಗಿ ಎಲ್ಲರೂ ಬಂದರು ನೋಡಿರಿ. ಸಾನ್ವಿನೂ ಆರಾಮಾಗಿದ್ಲು ಫುಲ್ಲ ಅದಿತಿ ಜೋಡಿ ಆಟ ಆಡಿ. ಅದಿತಿ ಬಾ ಊರಿಗೆ ಅಂತಂದ್ರೆ ಆಕೆ ಬರ್ಲಂತಂದ್ಲು. ಮುಂಚೆ ಎಲ್ಲ ನಾವು ಇಲ್ಲಿ ಬೆಂಗಳೂರಿಂದ ಬರ್ಬೇಕಾದ್ರೆ ನಾನು ಬರ್ತೇನೆ ಅಂತಿದ್ಲು, ಆದ್ರೆ ಇವತ್ತು ಕರೆದ್ರೆ ಬರ್ಲಂತಂದ್ಲು. ಮತ್ತು ಅವ್ರಿಗೆಲ್ಲ ಮಾತಾಡಿಸ್ಕೊಂಡು ನಾವು ಇವಾಗ ವಾಪಸ್ ನಮ್ಮ ಊರಿಗೆ ಬಂದೀವಿ. ಬಂದ್ಮೇಲೆ ನೋಡಿರಿ ಮಿಕ್ಸಿ ಹೆಂಗೈತಿ ಏನಂಥೇಳಿ ತೆಗೆದ ನೋಡಕತ್ತಿದ್ವಿ. ಚಲೋ ಐತಿ, ಪ್ರೆಸ್ಟೀಜಿದು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ನೋಡಿರಿ ಇದಕ್ಕೆ. ಚಲೋದನ ಇರಲಿ ಅಂತೇಳಿ ಕೊಡ್ಸೀನಿ. ಆದರೆ ಇದು ಸ್ವಲ್ಪ ಲೈಟಾಗೆ ಹೊಗೆ ಬಂದಂಗೆ ಆಗಕತ್ತಿತ್ತು. ಒಂದೆರಡು ದಿವಸ ಆದಮೇಲೆ ನಾನು ಇದನ್ನು ಹೋಗಿ ಮತ್ತೆ ಎಕ್ಸ್ಚೇಂಜ್ ಮಾಡಿ ಸೇಮ್ ಪೀಸನ್ನು ತೊಗೊಂಡು ಬಂದು ಕೊಟ್ಟೆ ಅವ್ರಿಗೆ. ಮಿಕ್ಸಿ ಅಂತೂ ಚಲೋ ಐತಿ.
ಪ್ರೆಸ್ಟೀಜ್ ಇದು. ನಮ್ಮ ಮನೆಗಿರೋದು ಬಟರ್ಫ್ಲೈ ಇದು. ಅದೇ ಥರದ್ದು ಕೊಡಿಸ್ಬೇಕಂತಂದ್ರೆ ಅಲ್ಲಿ ಆ ಥರದ್ದು ಸಿಗಲಿಲ್ಲ. ಹಾಗಾಗಿ ಇದು ಚಲೋ ಐತೆ ಅಂತೇಳಿ ಈ ಮಿಕ್ಸಿನ ಕೊಡ್ಸೀನಿ ನೋಡಿರಿ. ಸಾನ್ವಿ ಜೋಕಾಲಿ ಬೇಕಂತ ಕೇಳತ್ತಳು. ಹಾಗಾಗಿ ನಮ್ಮ ಅತ್ತೆ ಜೋಳಿಗೆ ಕಟ್ಟಿ ಕೊಟ್ಟಿದ್ರು ಆಕೆಗೆ. ಪ್ರತಿ ಸರಿ ನಾವು ಊರಿಗೆ ಹೋದಾಗಷ್ಟೆ ಆಕೆಗೆ ಜೋಳಿಗೆ ಕಟ್ಟಿ ಕೊಟ್ಟಿರ್ತಾರೆ. ಆಕೆ ಆಟ ಆಡ್ತಿರ್ತಾಳೆ. ಹಂಗೆ ಮಧ್ಯಾಹ್ನದೆಲ್ಲ ಅಡಿಗಿತ್ತು, ಅಂದ್ರೆ ಪಲ್ಯ ಅನ್ನ ಸಾರು ಎಲ್ಲ ಮಾಡಿದ್ರಲ್ಲ ಅದಿತ್ತು. ರೊಟ್ಟಿ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಚಪಾತಿ ಮಾಡಿರಾತಂತೇಳಿ ಚಪಾತಿ ಮಾಡತ್ತೀವಿ. ಎಲ್ಲ ಅದ ಪಲ್ಯ ಅದು ಎಲ್ಲ ತಿಂದ್ರಾತಂತೇಳಿ ಇವಾಗ ಚಪಾತಿ ಹಿಟ್ಟು ನಾದತ್ತಾರ ನಮ್ಮ ಅತ್ತೆ. ನಾವು ಬಂದ ಸ್ವಲ್ಪ ಹೊತ್ತು ಕೂತ್ಕೊಂಡು ಚಹಾ ಎಲ್ಲ ಕುಡ್ದೀವಿ. ಆಮೇಲೆ ಅಡ್ಗೆ ಕೆಲಸನ ಶುರು ಮಾಡಿದ್ದೀವಿ. ನಾವು ಇಡೀ ದಿವಸ ಅಡ್ಡಾಡಿ ಅಡ್ಡಾಡಿ ಸಾಕಾಗ್ಬಿಟ್ಟಿತ್ತು. ನಾನು ವೀಡಿಯೋದಲ್ಲಿ ಬರೀ ಒಂದಷ್ಟು ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡಿದ್ದೀನಿ. ಆದ್ರೆ ನಾವು ಅವತ್ತಿನ ದಿವಸ ಅಂತೂ ಎಷ್ಟು ಅಡ್ಡಾಡಿದ್ದೀವಿ ಅಂದ್ರೆ ಮನೆಗೆ ಬಂದು ಮಲ್ಕೊಂಡ್ರೆ ಸಾಕು ಅನ್ಸಕತ್ತಿತ್ತು. ಅಷ್ಟರ ಮಟ್ಟಿಗೆ ಅಡ್ಡಾಡಿದ್ದೀವಿ ಪ್ಯಾಟೆ ಒಳಗೆಲ್ಲ. ಅಂದ್ರೆ ತರಕಾರಿ ತೊಗೊಂಡಿವಿ, ಕಿರಾಣಿ, ಪತ್ತಾರ ಅಂಗಡಿಗೆ, ಆಮೇಲೆ ಬಾಂಡೆದ ಅಂಗಡಿಗೆ, ಎಲ್ಲ ಕಡೆಯೂ ಅಡ್ಡಾಡಿದ್ದೀವಿ. ಹಾಗಾಗಿ ಸ್ವಲ್ಪ ಬೇಸರ ಆಗಿತ್ತು. ಎಲ್ಲ ಅಡಿಗೆ ಇರೋದ್ರಿಂದ ಕೆಲಸ ಏನು ಇರಲಿಲ್ಲ. ಹಾಗಾಗಿ ಬರೀ ಚಪಾತಿ ಮಾಡೋಕೆ ಹಿಟ್ಟು ನಾದತ್ತಿದ್ರು ಅವ್ರೆ. ನಾನು ಆಮೇಲೆ ಚಪಾತಿ ಮಾಡ್ತೇನೆ, ನೀವು ನಾದ್ರಿ ಏನಂತಲೇ ಹಿಟ್ಟೆಲ್ಲ ನಾದಕತ್ತಿದ್ರು. ಹಂಗೆ ನಮ್ಮಪ್ಪನೂ ಫೋನ್ ಮಾಡಿದರು. ನಾವು ಮಧ್ಯಾಹ್ನ ಹೋದಾಗ ಅವ್ರ ಮನ್ಯಾಗ ಇರಲಿಲ್ಲ. ಹಾಗಾಗಿ ಫೋನ್ ಮಾಡಿ ಮಾತಾಡತ್ತಿದ್ರು. ಅವ್ರ ಜೋಡಿ ಮಾತಾಡ್ಕೊತನ ನಾವಿವಾಗ ಮ ಏನದು ಚಪಾತಿ ಹಿಟ್ಟು ನಾದತ್ತಿದ್ರು ನಮ್ಮ ಅತ್ತೆ. ಇವಾಗ ಮಾಮೂಲಿ ಕಾಲ್ ಮಾಡ್ಯಾರ. ಕಾಲಲ್ಲಿ ನಾವು ಮಾತಾಡ್ಬೋದು, ಹಂಗೆ ವಿಡಿಯೋನು ಮಾಡ್ಬೋದು. ಹಾಗಾಗಿ ನಾನು ಸ್ಪೀಕರ್ಗೆ ಹಾಕಿ ಕೊಟ್ಟೀನಿ. ನಮ್ಮ ಅತ್ತೆ ನಮ್ಮ ಅಪ್ಪನ ಜೋಡಿ ಮಾತಾಡ್ಕೊತನ ಇವಾಗ ಹಿಟ್ಟು ಕಲ್ಸಾಕತ್ತಿದ್ರು ನೋಡಿರಿ. ನಮ್ಮ ಅಪ್ಪಾಗ ಬಾ ಅಂತ ಹೇಳಿದ್ದೀವಿ ನಾವು, ಖರೆ ಅವರು ಹಬ್ಬದ ದಿವಸ ಬರ್ತೇನೆ ಅಂತ ಹೇಳಿರು. ಹಾಗಾಗಿ ನಮ್ಮ ಅತ್ತೆ ಅದ ಅನ್ನತ್ತಿದ್ರು, ನೀವೇನು ಬರೋದಿಲ್ಲ, ನಾವೇ ಬರ್ಬೇಕು ನಿಮ್ಮ ಮನೆಗೆ ಅಂತೇಳಿ. ಅದಕ್ಕೆ ನಮ್ಮಪ್ಪ ಏನೇನೋ ಹೇಳಕತ್ತಿದ್ರು, ಫುಲ್ ಕಾಮಿಡಿ ಮಾಡಕತ್ತಿದ್ರು. ಹಂಗಾಗಿ ನಮ್ಮ ಅತ್ತೆ ನಕ್ಕೊಂತ ಚಪಾತಿ ಹಿಟ್ಟನ್ನು ಕಲ್ಸಾಕತ್ತಿರು ನೋಡಿರಿ. ಇವತ್ತು ಸಂಡೇ ಮತ್ತು ಬಿಗ್ ಬಾಸ್ ಬೇರೆ ಇತ್ತು. ಹಿಂದಿನ ದಿವಸ ಅಂತೂ ನಾವು ಕಾರೊಳಗೆ ನೋಡ್ಕೊತ ಹೋಗಿದ್ದೀವಿ. ಇವತ್ತೂ ಬಿಗ್ ಬಾಸ್ ನೋಡಬೇಕಿತ್ತು. ಅದನ್ನು ನಾನು ನೋಡ್ಕೊತನೇ ಕೆಲಸ ಮಾಡಕತ್ತಿದ್ನಿ. ಇವಾಗ ಅವ್ರನ್ನ ಅದು ಮಟನೂ ಅಷ್ಟೇ ಸ್ಟ್ಯಾಂಡ್ ಒಳಗೆ ಫೋನ್ ಹಾಕಿಟ್ಟು ನಾನು ಟಿ ವಿ ನೋಡಾಕತ್ತಿದ್ನಿ. ಹಿಂದಿನ ವಿಡಿಯೋದಲ್ಲಿ ನನ್ಗೆ ಒಬ್ರು ಕಮೆಂಟ್ ಮಾಡಿದ್ರಿ, ಏನದು ಪ್ರೆಸೆಂಟ್ ವೀಡಿಯೋಸ್ ಹಾಕ್ರಿ, ಹಳೆ ವೀಡಿಯೋಸ್ ಎಲ್ಲ ಹಾಕಿಬಿಡ್ರಿ ಅಂತೇಳಿ. ಹಳೆ ವೀಡಿಯೋಸ್ ಎಲ್ಲ ಯಾವುದಲ್ಲದ, ನಾನು ದೀಪಾವಳಿಗೆ ಊರಿಗೆ ಹೋಗಿದ್ದೇನೆ ಅಂತೇಳಿ ಒಂದು ವಾರ ಹತ್ತು ದಿವಸ ನಾನು ವಿಡಿಯೋ ಯಾವುದೂ ಹಾಕಿರಲಿಲ್ಲ. ಅದೇ ವೀಡಿಯೋಸ್ನ ಇವಾಗ ಹಾಕಾಕತ್ತೀನಿ ಅಷ್ಟೆ. ಅಂದ್ರೆ ತುಂಬ ಹಳೇದು ಯಾವುದಿಲ್ಲ. ಇವಾಗ ದೀಪಾವಳಿ ಆಗಿ ಒಂದು ವಾರ ಹತ್ತು ದಿವಸ ಆಯ್ತು ಅಷ್ಟೆ. ಆವಾಗಿನ ವೀಡಿಯೋಸ್ ನೋಡ್ರಿ ಇದೆ. ನಾನು ಹಳೆ ವೀಡಿಯೋಸ್ ಎಲ್ಲ ಯಾವುದೂ ಅಪ್ಲೋಡ್ ಮಾಡಕತ್ತಿಲ್ಲ. ಊರಿಗೆ ಹೋಗಿ ಏನು ರೀಸೆಂಟಾಗಿ ವೀಡಿಯೋ ಮಾಡ್ಕೊಂಬಂದಿನಲ್ಲ ಅದೇ ವೀಡಿಯೋಸ್ನ ನಾನು ಇವಾಗ ಅಪ್ಲೋಡ್ ಮಾಡಕತ್ತೀನಿ. ಇದೆಲ್ಲ ಆದಮೇಲೆ ಡೈಲಿ ರೊಟೀನ್ ಏನು ಇರ್ತೈತಿ ಆ ವೀಡಿಯೋಸನ್ನು ಬರ್ತಾವೆ. ಎಲ್ಲ ವೀಡಿಯೋಸ್ನ ನೋಡಿರಿ. ಇಷ್ಟ ಆದ್ರೆ ಒಂದು ಹಂಗೆ ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನನ್ಗೆ ಸುಮಾರು ದಿವಸದಿಂದ ಒಬ್ಬರು ಕಮೆಂಟ್ ಮಾಡಿದ್ರಿ, ನೀವು ಚೀಟಿ ಹಾಕ್ತಿರಲ್ಲ ಗೋಲ್ಡ್ ಚೀಟಿ, ಅದ್ರಾಗ ಏನು ತೊಗೊಂಡ್ರಿ ಶೇರ್ ಮಾಡಿರಿ, ಹೇಳೇ ಇಲ್ಲ ನಮಗೆ ಅಂತೇಳಿ. ನಾನು ಅದರ ವ್ಲಾಗಲ್ಲೂ ನಾನು ಹೇಳಿದ್ನಿ, ನಾನು ಏನಾದರೂ ತೊಗೊಂಡೆ ಅಂದ್ರೆ ನಿಮ್ಗೆ ಹೇಳ್ತೀನಿ, ನಾನು ಸದ್ಯಕ್ಕೆ ಏನೂ ತೊಗೊಂಡಿಲ್ಲ, ಹಾಗಾಗಿ ಏನೂ ಹೇಳಿಲ್ಲ ಅಂಥೇಳಿ. ಇವಾಗ ಅದೇ ಚೀಟಿ ಅಮೌಂಟಲ್ಲಿ ಆಮೇಲೆ ನಾನು ಹುಂಡಿ ಒಳಗೆ ರೊಕ್ಕ ಕೂಡ್ಸಾಕತ್ತಿದ್ನಿ. ಅದನ್ನು ಸುಮಾರು ಹಿಂದಿನ ದಿವಸ ಅಂದ್ರೆ ಒಂದು ಎರಡು ವರ್ಷದ ಹಿಂದೆ ನಾನು ಒಂದು ವೀಡಿಯೋ ಮಾಡಿದ್ನಿ, ಹುಂಡಿ ಒಳಗೆ ಇವತ್ತಿಂದ ನಾನು ರೊಕ್ಕನ ಸೇರಿಸ್ತೀನಿ, ಎಷ್ಟಾಗ್ತದೋ ಗೊತ್ತಿಲ್ಲ ಅಂಥೇಳಿ ಒಂದು ವೀಡಿಯೋದಲ್ಲಿ ಹಾಕಿದ್ನಿ.
ಅವ ರೊಕ್ಕ ನೋಡಿರಿ ಅಲ್ಲಿಂದ ಇಲ್ಲಿವರೆಗೂ ನಾನು ಹದಿನೆಂಟು ಸಾವಿರ ರೂಪಾಯಿ ಕೂಡಿಸಿದ್ನಿ. ಅಂದ್ರೆ ಒಂದು ಎರಡು ವರ್ಷದಲ್ಲಿ ಹದಿನೆಂಟು ಸಾವಿರ ಕೂಡಿಸಿದ್ನಿ. ಅದು ರೊಕ್ಕ ಮತ್ತು ಚೀಟಿ ಅಮೌಂಟು ಮ್ಯಾಲೆ ಸ್ವಲ್ಪ ಹಾಕಿ ನಾನು ಇವತ್ತು ಬೆಳ್ಳಿ ಆರತಿನ ತೊಗೊಂಡು. ಭಾಳ ದಿವಸದಿಂದ ನಾನು ಅನ್ಕೊಳಕತ್ತಿದ್ನಿ ಅಂದ್ರೆ ಬೆಳ್ಳಿ ಆರತಿ ತೊಗೋಬೇಕು ಅಂಥೇಳಿ. ಯಾವಾಗಿಂದ ಅಂದ್ರೆ ಬೆಳ್ಳಿ ಆರತಿಗೆ ಇಪ್ಪತ್ತೈದು ಸಾವಿರ ರೇಟ್ ಇತ್ತು. ನಾನು ಒಂದು ಸರಿ ಕೇಳಿ ಬಂದಾಗ ಅವತ್ತು ತೊಗೊಳಕತ್ತಿದ್ದು ನಾನು. ಖರೆ ಅದ ಇವಾಗ ಇಷ್ಟು ಕಾಸ್ಟ್ಲಿ ಆದಾಗ ನಾನು ಇವಾಗ ತೊಗೋಬೇಕಾಯಿತು. ಆದರೂ ನಾನು ಇಷ್ಟು ದಿವಸ ಆದಮೇಲೆ ತೊಗೊಂಡೆನಲ್ಲ ಅನ್ನೋದೊಂದು ಖುಷಿ ಇರ್ಲಿಕ್ಕ. ಒಂದು ಅಂದ್ಕೊಂಡಿದ್ದನ್ನು ಈ ಸರಿ ದೀಪಾವಳಿಗೆ ತೊಗೊಂಡು ನೋಡಿರಿ, ನನಗಂತೂ ಫುಲ್ ಖುಷಿ ಆಯಿತು. ಹಾಗೆ ನಮ್ಮ ಅತ್ತಿಗೆನೂ ಒಂದು ಮಿಕ್ಸಿ ಇರಲಿಲ್ಲ, ಅವ್ರು ಪ್ರತಿ ಸರಿ ಹೋದಾಗ ಹೇಳೋರು ಒಂದು ಮಿಕ್ಸಿ ಕೊಡಿಸು ಕೊಡಿಸು ಅಂತೇಳಿ. ಈ ಸರಿ ಅದನ್ನು ಕೊಡ್ಸೀನಿ. ಎರಡು ದೊಡ್ಡ ಕೆಲಸ ಅದು ನೋಡಿರಿ. ಆಮೇಲೆ ಒಂದು ಕುಕ್ಕರ್ ಒಂದು ಬೇಕನ್ನತ್ತಾರವ್ರು, ಅದನ್ನು ಒಂದು ಕೊಡಿಸಿ ಬನ್ನಿ ಅಣ್ಣ. ಅವಾಗೆಲ್ಲ ನಾನು ಯಾವುದೇ ಥರ ವ್ಲಾಗೆಲ್ಲ ಏನೂ ಮಾಡಿಲ್ಲ. ಊರಿಗೆ ಹೋದಾಗೂ ಅಷ್ಟೇ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡ್ಕೊಂಡಿಲ್ಲ ನಾನು. ಒಂದೊಂದು ದಿವಸ ವೀಡಿಯೋ ಮಾಡಿದ್ದೀನಿ, ಒಂದೊಂದು ದಿವಸ ಇಲ್ಲ. ಯಾಕಂದ್ರೆ ದಿನ ಒಬ್ರು ಯಾರಾದರೂ ಮನೆಗೆ ಬರ್ತಿದ್ರು, ನಮ್ಮನ್ನು ನೋಡೋಕೆ ಬರ್ತಿದ್ರು. ಅವಾಗ ನಾವು ವೀಡಿಯೋ ಎಲ್ಲ ಸರಿಗೆ ಮಾಡ್ಕೋತಿರ್ಲಿಲ್ಲ. ಮತ್ತು ಫ್ಯಾಮಿಲಿ ಜೊತೆಯೂ ನಾವು ಟೈಮ್ ಸ್ಪೆಂಡ್ ಮಾಡಬೇಕಾದ್ರೆ ಯಾವ ವೀಡಿಯೋನೂ ಬೇಡಪ್ಪ ಏನೂ ಬೇಡ ಅಂತ ಅನಿಸ್ತತಿ. ಹಾಗಾಗಿ ಒಂದೆರಡು ದಿವಸ ನಾನು ವೀಡಿಯೋ ಮಾಡಲಿಲ್ಲ. ಅದರ ಮಿಕ್ಕಿದ ದಿವಸ ಎಲ್ಲ ವೀಡಿಯೋನ ಮಾಡ್ಕೊಂಡಿದ್ದೇನೆ ನೋಡಿರಿ. ಇನ್ನು ಒಂದು ಎರಡು ಮೂರು ದಿವಸ ಊರಾಗಿನ ವ್ಲಾಗನ್ನು ಬರ್ತಾವೆ. ಇವಾಗ ನಾವು ಹಂಗೆ ಬಿಗ್ ಬಾಸ್ ನೋಡ್ಕೊತ ನಾನು ಚಪಾತಿ ಮಾಡಕತ್ನಿ. ಅಡುಗೆ ಮನ್ಯಾಗ ಕೂತ್ರೆ ಅದು ಟಿ ವಿ ಕಾಣ್ಸಂಗಿಲ್ಲ ನಮ್ದು. ಅದಕ್ಕೆ ಅಯ್ಯೋ ಬಿಗ್ ಬಾಸ ಕಾಣಿಸ್ವತ್ ನನಗೆ ಚಪಾತಿ ಮಾಡುವಾಗ ಅಂತಾನೆ. ನಮ್ಮ ಅತ್ತೆ ಪಾಪ ನಾನು ಮಾಡ್ತೇನೆ ಸರಿ, ನೀ ಹೋಗು ಬಿಗ್ ಬಾಸ್ ನೋಡೋಗಂದ್ರು. ಇಲ್ಲರಿ ನಾನು ಮಾಡ್ತೇನೆ ಅಂತನಂತಲೇ ಅವ್ರು ಹೋಗಿ ಟಿ ವಿನ ತಿರುಗಿಸಿಟ್ಟು ಬಂದುಬಿಟ್ರು. ಕಾಣಿಸ್ತತನ ನೋಡಿ ಇವಾಗ ಅಂಥೇಳಿ. ಆವಾಗ ಕಾಣ್ಸಕತ್ತೀವಿ, ನಾನು ನೋಡ್ಕೊತ ಬಿಗ್ ಹಂಗೆ ಅವರು ಏನದು ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಖಾಲಿಯಾಗಿತ್ತಂತ, ಹೆಂಗೋ ಹೊಸ ಮಿಕ್ಸಿ ತೊಗೊಂಬಂದೇವಲ್ಲ, ಈಗೆಲ್ಲ ಪುಡಿ ಮಾಡಿ ಇಟ್ಕೊಂಬಿಡೋನು, ನಾಳೆಗೆ ಸ್ವಲ್ಪ ಕೆಲಸ ಕಡಿಮೆ ಆಕತ್ತಂತೇಳಿ ಕವಿತಾ ಮತ್ತು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಅವರು ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಎರಡೂ ಮಾಡಿ ಇಟ್ಟರು. ಹಾಗೆ ನೆಕ್ಸ್ಟ್ ಡೇ ನೋಡ್ರಿ, ಇದು ನಮ್ಮ ಮನೆ ಹತ್ರ ಫುಲ್ಲು ಮಂಗ್ಯ ಬಂದುಬಿಟ್ಟಿದ್ದು. ಆವಾಗ ನಾವು ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿವಿ. ಇಲ್ಲಿ ಮನೆ ಹತ್ರ ಕದ ತೆಗೆದ್ರೆ ಸಾಕು ಒಳಗೆ ಬಂದುಬಿಡ್ತಾವೆ, ಅಷ್ಟು ಮಂಗ್ಯ ಬಂದಿತ್ತು. ಇದು ಒಂದು ಇಲ್ಲಿ ಕೆಳಗಿಳದು ಬಂದಿತ್ತು. ನನಗಂತೂ ಮಂಗ್ಯ ಅಂದ್ರೆ ಒಂಥರ ಭಯ ಆಕ್ಕತಿ. ನಾನಂತೂ ಬಾಗ್ಲು ಹಾಕೊಂಡು ಕೂತ್ಬಿಟ್ಟಿದ್ನಿ. ಅಂದ್ರೆ ಕವಿತಾ ನಿನ್ನೆ ಬಂದಿರಲಿಲ್ಲ, ನಮ್ಮ ಅತ್ತೆಯೂ ಅಲ್ಲಿ ನಮ್ಮ ಮನೆ ಹತ್ರ ಒಬ್ರು ತೀರ್ಕೊಂಡಿದ್ದಾರೆ ಅಂಥೇಳಿ ಅಲ್ಲಿ ಹೋಗಿದ್ರು. ಹಾಗಾಗಿ ಮನ್ಯಾಗ ನಾನು ಸಾನ್ವಿ ಇಬ್ಬರೇ ಇರೋದ್ರಿಂದ ಕದ ಹಾಕೊಂಡು ಕೂತಿದ್ದೀವಿ. ಆಮೇಲೆ ಕವಿತಾ ಬಂದ್ಲು, ಇಲ್ಲೇ ಮಂಗ್ಯ ಬಂದದ್ದು ಕೊಡ್ರಿ ಒಂದು ವೀಡಿಯೋ ಮಾಡ್ತೇನೆ ಅಂಥೇಳಿ ಆಕಿನ ಒಂದು ವೀಡಿಯೋ ಮಾಡ್ಕೊಂಡು ಬಂದ್ಲು. ಆಮೇಲೆ ನೋಡ್ತಿರ್ಬೋದು ಕದ ಹಾಕಿ ಒಳಗಡೆನ ನಾವು ಬೆಳ್ಳುಳ್ಳಿ ಸುಲ್ಕೊಂತ ಕೂತಿದ್ದೀವಿ. ಒಳಗೆ ಬಂದ್ಬಿಡ್ತಾವಲ್ಲ ಮಂಗ್ಯ, ಹಾಗಾಗಿ ಹಿಂದಗಡೆದು ಮುಂದಗಡೆದು ಎರಡು ಬಾಗ್ಲಾಕಿ ಬೆಳ್ಳುಳ್ಳಿ ಸುಲ್ಯಾಕತ್ತಿದ್ದೀವಿ. ಇದು ಚುಮ್ಮರಿ ಹಚ್ಬೇಕಿತ್ತಲ್ಲ, ಒಂದು ಅರ್ಧ ಚೀಲ ಚುಮ್ಮರಿ ಹಚ್ತೇವೆ ನಾವು. ಒಂದು ಚೀಲ ತೊಗೊಂಬಂದಿದ್ದೀವಿ. ಒಂದು ಚೀಲ ಅಂದ್ರೆ ನೂರೈವತ್ತು ಸೇರು. ಅದ್ರೊಳಗೆ ಅರ್ಧ ಅಷ್ಟೇ ಒಗ್ಗರಣೆ ಮಾಡ್ತೀವಿ, ಇನ್ನು ಅರ್ಧ ಸಪ್ಪನೂ ಹಾಗೆ ಇಟ್ಟಿರ್ತೀವಿ. ಅದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಬೇಕಲ್ಲ, ಹಾಗಾಗಿ ಎಲ್ಲರೂ ಕೂತ್ಕೊಂಡು ನೋಡಿರಿ ಬೆಳ್ಳುಳ್ಳಿ ಸುಲ್ಯಾಕತ್ತಿದ್ದು. ಹಂಗೆ ನಮ್ಮ ಅತ್ತೆಯೂ ಹೋಗಿ ಬಂದರು. ಬಂದಾದಮೇಲೆ ಇವಾಗೆಲ್ಲರೂ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡಿವಿ. ಸಾನ್ವಿ ಏನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು, ಹೇಳೋದು, ಆಟ ಆಡೋದು ಮಾಡಕತ್ತಿದ್ಲು. ಆಕೆ ಊರಿಗೆ ಹೋದರೂ ಅಷ್ಟೇ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ನಮ್ಮ ಮನೆ ಒಳಗೆ ಆಟ ಆಡ್ತಾಳು. ನಮ್ಮ ಮನೆಗೆ ಯಾರು ಹುಡುಗರು ಬಂದ್ರೆ ಅವ್ರ ಜೋಡಿ ಆಡ್ತಾಳಷ್ಟೆ. ಇಲ್ಲಂತಂದ್ರೆ ಒಬ್ಬಾಕೆನ ಇಲ್ಲಿ ಬೆಂಗಳೂರಾಗ ಹೆಂಗೆ ಇರ್ತಾಳಲ್ಲ ಅಲ್ಲಿ ಹೋದರೂ ಹಂಗೆ ಆಕೆ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಮನೆ ಒಳಗೇ ಇರ್ತಾಳು. ಎಲ್ಲರೂ ಇವಾಗ ಬೆಳ್ಳುಳ್ಳಿ ಸುಲ್ಕೋತ ಕೂತು ನೋಡ್ರಿ. ಇನ್ನು ಸಂಜೆ ಮುಂದೆ ಇದು ಚುಮ್ಮರಿ ಎಲ್ಲ ಒಗ್ಗರಣೆ ಮಾಡಬೇಕು. ಮತ್ತು ಇವತ್ತು ನಾನು ಮೆಹಂದಿ ತಗೋಬೇಕಂತ ಅನ್ಕೊಳಕತ್ತಿದ್ನಿ. ಹಿಂದಿನ ದಿವಸ ಏನು ನಾವು ಹೊರಗಡೆ ಹೋಗಿದ್ದೀವಲ್ಲ ಅವತ್ತು ಮೆಹಂದಿ ಎಲ್ಲ ತೊಗೊಂಡು ಬಂದಿದ್ದೆ ನಾನು. ಮೆಹಂದಿ ತೊಗೊಂಡು ಬಂದು ಇವಾಗ ಬೆಳ್ಳುಳ್ಳಿ ಎಲ್ಲ ಸುಲಿದು ಎತ್ತಿಟ್ಟಾದ್ಮೇಲೆ ಅಡುಗೆ ಮಾಡೀನಿ. ಅಡುಗೆ ಎಲ್ಲ ಮಾಡಿ ಇವಾಗ ಸಹನಾ ಅಂಥೇಳಿ ಆಕೆ ಬಂದಿದ್ಲು ಮೆಹಂದಿ ತೆಗ್ಯಾಕೆ. ನಾನು ಹೇಳಿ ಕಳ್ಸಿದ್ನಿ. ಇವ್ರ ಅಕ್ಕ ಬಂದಿದ್ಲು ಬೆಳಗ್ಗೆ, ಸುಷ್ಮಾ ಅಂಥೇಳಿ. ಆವಾಗ ಕಳಿಸು ಸಹನಾನ ಮೆಹಂದಿ ತೆಗ್ಯಾಕೆ ಅಂತೇಳಿದ್ನಿ, ಆಕೆ ಕಳಿಸಿದ್ಲು. ಇವಾಗ ನೋಡಿರಿ ಸಹನಾ ನಂಗೆ ಮೆಹಂದಿ ತೆಗ್ಯಾಕತ್ತಾಳು. ಚಂದ ಭಾಳ ತೆಗಿತಾರೆ ಇವ್ರು. ಅದಕ್ಕಾಗಿ ಎರಡೂ ಕೈ ತೆಗೆಸ್ಕೋಬೇಕನ್ನಿ, ಖರೆ ಒಂದು ಕೈಗೆ ತೆಗಿಬೇಕಾದ್ರನ ಸಿಕ್ಕಾಪಟ್ಟೆ ಟೈಮ್ ಹಿಡೀತು. ನಾನು ಇನ್ನೊಂದು ಕೈಗೆ ತೆಕ್ಕೊಳ್ಳೇ ಇಲ್ಲ, ಸಾಕು ಬಿಡು ಇದು ಒಂದು ಅಂತಾನೆ. ಯಾಕಂದ್ರೆ ಆಕಿದು ಓದೋದಿತ್ತಂತ, ಹಾಗಾಗಿ ಜಾಸ್ತಿ ತೆಗೆಸ್ಕೊಳ್ಳಿಲ್ಲ, ಒಂದೇ ಕೈಗೇನ ತೆಗೆಸ್ಕೊನಿ. ಮೆಹಂದಿ ಮಾತ್ರ ಚಂದ ತೆಗ್ದಿಳು ನೋಡ್ರಿ. ಸಹನಾ ಅಂತೇಳಿ ಈಕಿ ತೆಗಿತಾಳೆ, ಗೌರಮ್ಮ ಅಂಥೇಳಿ ಆಕಿನೂ ತೆಗಿತಾಳೆ. ಈಕಿ ಹಿಂಗೆ ಬೇರೆದವ್ರಿಗೆಲ್ಲ ತೆಗಿದಿಲ್ಲ, ಆದ್ರೆ ಗೌರಮ್ಮನ ಹುಡುಗಿ ಆಕಿ ಕವಿತಾಗಳ ಅಕ್ಕ, ಆಕಿ ಹಿಂಗೆ ಮದ್ವೆದ ಫಂಕ್ಷನ್ ಇದ್ದರು ಅಲ್ಲಿ ಅದು ಎಲ್ಲ ತೆಗಿತಾಳಂತ. ಬೈಲಹೊಂಗಲ್ ಸರೌಂಡಿಂಗ್ಸಲ್ಲಿ ಇರೋರಿಗೆ ಯಾರಿಗಾದ್ರೂ ಮೆಹಂದಿ ತೆಗೆಯೋರು ಬೇಕಂತಂದ್ರೆ ನೀವು ಆಕಿನ ಕಾಂಟ್ಯಾಕ್ಟ್ ಮಾಡ್ಬೋದು. ನನಗೆ ಮೆಸೇಜ್ ಮಾಡಿರಿ, ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿರಿ. ಏನಾದರೂ ಫಂಕ್ಷನ್ ಇದ್ರೆ ಮೆಹಂದಿ ತೆಗೆಯೋರು ಬೇಕಾಗಿದ್ದಾರೆ ಅಂತಂದ್ರೆ ನೀವು ನನಗೆ ಮೆಸೇಜ್ ಮಾಡಿರಿ, ನಾನು ಆಕಿದು ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡ್ತೀನಿ. ಆಕಿ ಬಂದ ಮದ್ವೆದು ಆಮೇಲೆ ಹಿಂಗೆ ಸೀಮಂತದ್ದು ಎಂಗೇಜ್ಮೆಂಟ್ಗೆ ಎಲ್ಲಕ್ಕೂ ಮೆಹಂದಿ ತೆಗಿತಾಳೆ, ಭಾಳ ಚಂದ ತೆಗಿತಾಳೆ. ಆಕಿನೂ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡಿ ಆಮೇಲೆ ಏನದು ಪೋಸ್ಟ್ ಮಾಡ್ತಾಳಂತ. ಅಲ್ಲಿವರೆಗೂ ಇವಾಗ ನನ್ನ ಚಾನಲಲ್ಲಿ ನಾನು ಹೇಳಕತ್ತೀನಿ, ಯಾರಿಗಾದ್ರೂ ಬೈಲಹೊಂಗಲ್ ಸರೌಂಡಿಂಗ್ಸಲ್ಲಿ ಇರೋರಿಗೆ, ಯಾಕೆ ಅಕಸ್ಮಾತ್ ಬೈಲಹೊಂಗಲ್ ಇರೋ ಬೈಲೊಂಗಲ್ದಾಗ ಇರೋರಿಗೆ ಬೇಕಂತಂದ್ರೆ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿರಿ, ನಾನು ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡ್ತೀನಿ. ಬಂದು ಮೆಹಂದಿ ತೆಗೆದು ಕೊಟ್ಟ ಹೋಗ್ತಾಳೆ ನಿಮ್ಗೆ. ನೋಡಿರಿ ಇವಾಗ ಸ ನಾನು ಅಷ್ಟೇ ನೀಟಾಗಿ ಮೆಹಂದಿ ತೆಗೆದ್ಲು. ನಾನಂತೂ ಸುಮಾರು ವರ್ಷನ ಹೋಗ್ಬಿಟ್ಟಿತ್ತು ಈ ರೀತಿ ಮೆಹಂದಿ ತಕ್ಕೊಂಡ. ಇವತ್ತಂತೂ ಫುಲ್ ಖುಷಿ ಆಯಿತು. ನನಗೂ ಮೆಹಂದಿ ತೆಗೆದ್ರು, ಹಂಗೆ ಸಾನ್ವಿಗೇನು ತೆಗೆದ್ರು.
ನಮ್ಮ ಮನ್ಯಾಗ ಸೆಕೆಂಡ್ ಇಯರ್ ಇದ್ದಾಗ ಹಂಗ ಮಾಡೇನ್ರಿ ನಾ. ಅವ್ರು ಬೇಕಾದಟ್ ನನ್ ಬೇಲಿ ಏನ್ ಮಾಡ್ರು ತಲೆ ಕೆಡ್ಸ್ಕೊಳಲ್ಲ, ಓದೋದು ಓದ್ಬಿಡ.
ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ.
ನಾನು ಹಂಗ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಾಯ್.